ಸಾಂಗ್ಲಿಗೆ ಬಂದ್ಬಿಟ್ರೆ ಟೂ ವೀಲರ್ ಎತ್ಕೊಂಡು ಎಲ್ಲಂದ್ರೆಲ್ಲ ಅಡ್ಡಾಡ್ತಾ ಇರ್ತೀವಿ ಸುಮ್ಮನೆ. ಆಫೀಸರ್ ಟೂ ವೀಲರು ತಗೊಂಡು ಎಲ್ಲಿಗೆ ಬೇಕೋ ಅಲ್ಲಿ ಸುತ್ತ ಆಡ್ಕೊಂಡು ನೆಮ್ಮದಿಯಾಗಿ ಇರ್ತೀವಿ. ಇಲ್ಲಿ ಏನು ಟೆನ್ಷನ್ ಇಲ್ಲ. ಒಂದು
ಹೊಡಿತೀರಿ ಇವತ್ತೆ?
ಇವರು ಸೊಪ್ಪು ಸೋಯಿಸ್ತಾ ಇದ್ದಾರೆ. ಏನು ಗುರು ಲುಕ್ಕದು, ವಿಲನ್ ಕೊಟ್ಟಂಗೆ ಕೊಟ್ಟೆ. ಹಾಡು ಹೇಳ್ಬೇಕು ನೀನು ಇವಾಗ, ಅವೆಲ್ಲ ಗೊತ್ತಿಲ್ಲ ನಮಗೆ. ಅದಕ್ಕೆ ಇವಾಗ ಮಿಕ್ಸಿಗೆ ಹಾಕೊಂಡು ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತಾ ಇದೀವಿ. ನೋಡಿ, ಇದೇ ನಮ್ಮ ಮಿಕ್ಸಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದ್ಬಿಟ್ಟು ಇಲ್ಲಿ ಮೀರಾಜಲ್ಲಿ ಆಲ್ಟ್ ಆಗಿದ್ವಿ ನಿನ್ನೆ ನೈಟು. ಲಾಸ್ಟ್ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ. ಇವಾಗ ಸದ್ಯಕ್ಕೆ ಗಾಡಿ ಅನ್ಲೋಡ್ ಬಿಟ್ಟಿದ್ದೀವಿ, ನೋಡ್ಬೋದು ಗಾಡಿ ಅನ್ಲೋಡ್ ಆಗ್ತೈತೆ. ಕೆಸರು ಗುರು, ಹೆವಿ ಕೆಸರು ಇಲ್ಲೆಲ್ಲ ನೋಡ್ಬೋದು. ಗಾಡಿ ಅಂತೂ ಹೆವಿ ಗಲೀಜಾಗಿ ಹೋಗ್ಬಿಟ್ಟೈತೆ. ಗಾಡಿ ಅಂತೂ ಸಖತ್ ಗಲೀಜಾಗ್ಬಿಟ್ಟೈತೆ. ಫಸ್ಟು ಗಾಡಿ ತೊಳಿಬೇಕಿಲ್ಲನ. ಈಗ ಮಾವಿನಕಾಯಿನ ಅನ್ಲೋಡ್ ಮಾಡ್ತಾ ಇದ್ದಾರೆ. ಇದು ಬಂದು ಉಪ್ಪಿನಕಾಯಿ ಫ್ಯಾಕ್ಟ್ರಿ. ಇಲ್ಲಿ ಖಾಲಿ ಆಗ್ತಾ ಇದೆ. ಖಾಲಿ ಮಾಡಿಕೊಂಡು ಸೀದಾ ಆಫೀಸ್ ಹತ್ರ ಹೋಗಿ ಅದನ್ನು ಲೋಡ್ ಸೆಟ್ ಮಾಡ್ಕೊಬೇಕು. ತುಂಬ ಗಾಡಿಗಳಿದ್ದಾವೆ. ಮೂರು ಮೂರು ದಿನ ಅಲ್ಟಾಗಿರೋ ಗಾಡಿಗಳು ಸಾಂಗ್ಲಲ್ಲಿ. ಲೋಡ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನಾವು ಎಷ್ಟು ದಿನ ಅಲ್ಟಾಗ್ತೀವೋ ಗೊತ್ತಿಲ್ಲ. ಮಳೆ ಬಂದರೆ ಇದೊಂದು ಸಮಸ್ಯೆ. ಮಳೆಗಾಲದಲ್ಲಿ ಲೋಡ್ಗಳೇ ಆಗಲ್ಲ ಗಾಡಿಗಳು. ಎರಡೆರಡು ಮೂರು ಮೂರು ದಿನ ಎಲ್ಲೋದ್ರೂ ಅಲ್ಲೇ ಮಲ್ಕೊಬೇಕಾಗುತ್ತೆ. ನೋಡೋಣ ಏನಾಗುತ್ತೆ ಏನು ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀವಿ. ಕರೆಕ್ಟಾಗಿ ಒಂದೂವರೆ ಅವರ್ಗೆಲ್ಲ ಗಾಡಿ ಖಾಲಿ ಮಾಡಿಕೊಟ್ರು. ಇವಾಗ ಹೋಗ್ಬಿಟ್ಟು ಕಾಟ ಹಾಕ್ಸ್ಬೇಕು. ವೆಯ್ಟ್ ಎಷ್ಟು ಬರುತ್ತೆ ನೋಡ್ಕೊಂಡು ಕಾಟ ಬಿಲ್ ಇವ್ರು ಕೊಟ್ಟು ಹೋಗ್ತಾ ಇರೋದೆ. ಹ್ಞೂ, ಉಪ್ಪಿನಕಾಯಿ ಘಮ ಘಮ ಅಂತ ಇತ್ತು ಮಾವಿನಕಾಯಿ ಉಪ್ಪಿನಕಾಯಿ. ಮಳೆ ಬಂದು ಎಲ್ಲ ಗಲೀಜಾಗ್ಬಿಟ್ಟೈತೆ. ಕ್ಲೀನಾಗಿ ತೊಳಿಬೇಕು ಫಸ್ಟು, ಇಲ್ಲ ಅಂದರೆ ಸುಮ್ಮನೆ ಸಮಸ್ಯೆಗಳು. ನೋಡಿ ಯಾವ ರೇಂಜ್ ಗಲೀಜಾಗಿದೆ ಅಂತ. ವೈಟ್ ಇರೋದು ಕಲರೇ ಚೇಂಜ್ ಆಗೋಗ್ಬಿಟ್ಟೈತೆ. ಸದ್ಯಕ್ಕೆ ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸ್ ಹತ್ರನೇ ಇದ್ವಿ. ಏನು ಲೋಡಿಂಗ್ ಬರಲೇ ಇಲ್ಲ. ತುಂಬ ಗಾಡಿಗಳಿದ್ವಿ ಇಲ್ಲಿ. ಹಾಗಾಗಿ ನಮ್ಮದು ಎರಡು ಗಾಡಿ ಐತೆ, ಇನ್ನೊಂದು ಗಾಡಿನೂ ಐತೆ. ಕೆಲವು ಟೈಮಲ್ಲಿ ಅಷ್ಟೇ ಲೋಡಿಂಗೇ ಆಗಲ್ಲ. ಎರಡೆರಡು ದಿನ ಮೂರು ಮೂರು ದಿನ ಆಲ್ಟಾಗಬೇಕಾಗುತ್ತೆ. ಹೋದ ವರ್ಷನೂ ಈ ಟೈಮಲ್ಲಿ ಹಿಂಗೆ ಮಾವಿನ ಹಣ್ಣಿನ ಸೀಸನ್ ಬಂತು ಅಂದರೆ ಎಲ್ಲೂ ಲೋಡ್ಗಳಾಗಲ್ಲ. ಬೆಂಗಳೂರಿಂದ ಫುಲ್ಲು ಲೋಡಿಂಗ್ ಫಾಸ್ಟ್ ಆಗಿಬಿಡುತ್ತೆ, ಈ ಕಡೆಯಿಂದ ಫುಲ್ಲು ಸ್ಲೋ ಆಗಿಬಿಡುತ್ತೆ. ಹೋದ ಟ್ರಿಪ್ಪು ನಮ್ಮ ಗಾಡಿ ಐದು ದಿನ ಆಲ್ಟಾಗಿ ಲೋಡ್ ಮಾಡ್ಕೊಂಬಂತು. ಈ ಥರ ಆದರೆ ತುಂಬ ಕಷ್ಟ. ಇ ಎಮ್ ಐ ಕಟ್ಟೋಕ್ಕೂ ಮೇಂಟೈನ್ ಆಗಲ್ಲ. ಏನಂತೀರಲ್ಲ, ಈ ಟೈಮೇ ಅಷ್ಟ.
ಏನು ಹೇಳಂಗಿಲ್ಲ, ವರ್ಷ ವರ್ಷ ಇದೆ. ನಾಲ್ಕು ನಾಲ್ಕು ದಿನ ಐದು ದಿನ ಮಿಸ್ ಇಲ್ಲ.
ಬೆಳಗ್ಗೆಯಿಂದ ಕುಂತು ಕುಂತು ಬೇಜಾರಾಯಿತು. ಫ್ರೆಶ್ ಆಗಿ ಬರೋಣ, ಬಟ್ಟೆ ಗಿಟ್ಟೆ ತೊಗೊಂಡು ಸ್ನಾನಕ್ಕೆ ಅಂತ ಹೊರಟಿದ್ವಿ.
ಮಲ್ಕೊಳ್ಳೋದು ಹೋಗೋದು.
ಇವಾಗ ಸ್ನಾನ ಮಾಡ್ಕೊಂಡು ಬರ್ತೀವಿ. ಇಲ್ಲೇ ಪಾರ್ಕಿಂಗಲ್ಲೆಲ್ಲ ವ್ಯವಸ್ಥೆ ಇದೆ. ಸಾಂಗ್ಲಿಗೆ ಬಂದ್ಬಿಟ್ರೆ ಟೂ ವೀಲರ್ ಎತ್ಕೊಂಡು ಎಲ್ಲಂದ್ರೆಲ್ಲ ಅಡ್ಡಾಡ್ತಾ ಇರ್ತೀವಿ ಸುಮ್ಮನೆ. ಆಫೀಸರ್ ಟೂ ವೀಲರು ತಗೊಂಡು ಎಲ್ಲಿಗೆ ಬೇಕೋ ಅಲ್ಲಿ ಸುತ್ತ ಆಡ್ಕೊಂಡು ನೆಮ್ಮದಿಯಾಗಿ ಇರ್ತೀವಿ. ಇಲ್ಲಿ ಏನು ಟೆನ್ಷನ್ ಇಲ್ಲ. ಒಂದಲ್ಲ ಅಂದರೆ ಎರಡೆರಡು ಗಾಡಿಗಳಿದಾವೆ ಇಲ್ಲಿ.
ಬ್ರೋ, ಎಲ್ಲಿ ಗಾಡಿಗ? ಗಾಡಿ
ಗಾಡಿ ಬಡಿ ಗುರು,
ಏನ್ ಮಾಡ್ತಿದ್ವಿ ಬಂತಾ ಓಲಿ?
ಹಚ್ಚದ ಮೇಲೆ ಹೊಡಿ, ಒಂದು ಕೇಕ್ ಕಟ್ ಮಾಡ್ಬೇಕಲ್ಲ.
ಹಾ.
ಗಾಡಿ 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 ಗಾಡಿ.
ಗುರು, ಸ್ವಲ್ಪ ಹಿಂದೆ ರೀ ನೀವು.
ಹೊಡಿತೀರಿ ಇವತ್ತೆ?
ಅರೇ ಸಂಗೀತ ಬರೋಣ ಬೇರೆ ಬಾಸ್.
ಇವಾಗ ಇವಾಗ ಎಲ್ಲ ಗಾಡಿಗಳು ತೊಗೊಂಡ್ಬಿಟ್ಟು ಸೀದಾ ಇದ್ರ ಹತ್ರ ಹೋಗ್ತಾ ಇದೀವಿ. ಎಲ್ಲಪ್ಪ ಅಂದರೆ ಎ ಪಿ ಎಮ್ ಸಿ ಪಾರ್ಕಿಂಗ್ಗೆ. ಒಂದು, ಎರಡು, ಮೂರು, ಮುಂದೆ ಒಂದು ಗಾಡಿ ಹೋಯ್ತು, ನಾಲ್ಕು, ನಮ್ದೊಂದು ಐದು, ಇದೊಂದು ಇನ್ನೇ ಒಂದು ಇನ್ನೊಂದು ಆಯ್ತಾ, ಇದೊಂದು ಲಾರಿ ಒಂದು, ಅದೊಂದು ಆರು ಗಾಡಿ ಅಲ್ಲಿ ಹೋಗಿ ಎ ಪಿ ಎಮ್ ಸಿ ಒಳಗೆ ಹಾಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ಬರೋದು. ಬೆಳಗ್ಗೆಯಿಂದ ಆಫೀಸಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಯಿತು. ಇವಾಗ ನೋಡಿದ್ರಲ್ಲ ಟೂ ಹಂಡ್ರೆಡ್ ಕೆ celebration ನಮ್ಮ ಶರತ್ ಬ್ರೋ ಆರ್ಗನೈಸ್ ಮಾಡಿದ್ರು, ಹೋಗಿ ಮುಗಿಸ್ಕೊಂಡ್ ಬಂದ್ವಿ.
ಏ ನಮ್ದು ಒಬ್ರದೇ ಅಲ್ಲ ಬ್ರೋ,
ಎಲ್ಲ ಮಾಡಿದ್ರು, ನಮ್ಗೆ ಗೊತ್ತೇ ಇಲ್ಲ, ಅದು ಸರ್ಪ್ರೈಸ್ ಆಗೈತೆ ಲಾಸ್ಟ್ವರೆಗೂ. ನಾವೆಲ್ಲ ಹೋಗಿದ್ವಿ, ನೆಟ್ವರ್ಕ್ ಹುಡ್ಕೊಂಡು ರೋಡಾಗ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋದ್ವಿ ಬ್ರೋ ನಾವು ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ.
ನಾವೆಲ್ಲ ನಮ್ದೇ ಅಲ್ಲ.
ಎಲ್ಲ ಸೇರ್ಕೊಂಡು ಟೂ ಹಂಡ್ರೆಡ್ ಕೆ celebration ಆಯಿತು. ಇವಾಗ ಅಲ್ಲೋಗಿ ಪಾರ್ಕಿಂಗ್ ಹಾಕೊಂಡು ಅಡುಗೆ ಗಿಡ್ಗೆ ಒಳ್ಳೆ ಅಡುಗೆ ಮಾಡ್ಕೊಂಡು ಮಲ್ಕೊಬೇಕು. ಮುಂದೆ ಹೋದ್ರು ಅವ್ರ ಗಾಡಿಯವರು, ನಾವು ಬ್ಯಾಕ್ ಸೈಡ್ ಹೋಗ್ಬಿಟ್ಟು ತರಕಾರಿ ತೊಗೊಂಡು ಹೋಗ್ಬೇಕು. ಹಂಗಾಗಿ ನಿಧಾನಕ್ಕೆ ನಾವು ಹೋಗ್ತಾ ಇದೀವಿ, ಅವ್ರನ್ನೆಲ್ಲ ಕಳಿಸ್ಬಿಟ್ಟು. ಅಲ್ಲಿಂದ ತರಕಾರಿ ಎಲ್ಲ ತಗೊಂಡು ಸೀದಾ ಗಾಡಿ ಹತ್ರ ಬಂದು ನೋಡಿ ಅಡುಗೆ ಮಾಡ್ಕೊಂತ ಇದೀವಿ. ಅಣ್ಣ ತರಕಾರಿ ಕಟ್ ಮಾಡ್ತೈತೆ, ಇವರು ಸೊಪ್ಪು ಸೋಯಿಸ್ತಾ ಇದ್ದಾರೆ. ಏನ್ ಗುರು ಲುಕ್ಕದು, ವಿಲನ್ ಕೊಟ್ಟಂಗೆ ಕೊಟ್ಟೆ. ಹಾಡು ಹೇಳ್ಬೇಕು ನೀನು ಇವಾಗ, ಅವೆಲ್ಲ ಗೊತ್ತಿಲ್ಲ ನಮ್ಗೆ.
ಡಿಜೆ ಇದೆ ಕಣೆ ಫೋನ್.
ಆ ಸಮೇಣ ಹಾಡು, ಆ ಡ್ಯಾನ್ಸ್ ಬೇಡ ನಮ್ಗೆ, ನೀನ್ ಹಾಡು ಹೇಳ್ಬೇಕು.
ಅಣ್ಣ ಸಾಂಗ್ ಹಾಕೋರಲ್ಲಿ ಡ್ಯಾನ್ಸ್ ಮಾಡ್ಬಿಡ ಅಲ್ಲಿ ಸಾಂಗ್ ಹಾಕೋರ್ಲ. ಈಗ ಹೇಳು, ಹಾಡು ಹೇಳು.
ನಿನ್ನ ಹಾಡಿಗೆ ನಾವು ಫಿದಾಗ್ ಹೋಗಿದೀವಿ ಫುಲ್ಲು ಆಫೀಸಾಗೆ, ನಿಜವಾಗ್ಲು.
ಸುಮ್ಮನೆ ಇರು ಗುರು, ಬೇಡ. ಕಾಮಿಡಿ ಕಿಂಗ್ ಈಗ.
ಸಾಕು ಸಾಕು ಸಾಕು, ಉಪ್ಪು ಹಾಕ್ಬೇಕು, ಬಾಕ್ಸಲ್ಲಿ ಐತೆ.
ಬೇಡವಾ
ಬ್ರೋ ಬರೀ ಎಲೆನಾ?
ಏ ಹೇಳಿ ಬ್ರೋ, ಏನಾಗಲ್ಲ.
ಬರೀ ಎಲೆನಾ?
ಹಾ, ಎವಳೆ ಎಲೆ ಕಟ್ ಮಾಡ್ಕೋ ಸಾಕು.
ಅದ್ ಹೇಳಿದನ್ರಿ ಬ್ರೋ, ಇಲ್ಲಿ ಇದು ಹಾಕ್ತೀನಿ ನಾನು.
ಆ ಹಾಡಾಕಿರೋದು ವಿಡಿಯೋ ಐತೆ,
ಹೇಳ್ಬೇಕೀಗ.
ಹೇಳ್ಬೇಕು ಅವೆಲ್ಲ ಗೊತ್ತಿಲ್ಲಣ್ಣ.
ಹೇಳಿ ಅಷ್ಟೇ, ಹೇಳಿ ಹೇಳಿ ಅಷ್ಟೇ.
ಹೇಳ್ರಿ, ಏನಾಗಲ್ಲ, ನಮ್ ಸಬ್ಸ್ಕ್ರೈಬರ್ ನೋಡಿ ಖುಷಿ ಪಡ್ತಾರೆ ಸ್ವಾಮಿ ಅಣ್ಣನ್ನ.
ಒಂದೇ ಒಂದ್ ಸಾಂಗು.
ಈಗ ಅನ್ನಕ್ಕೆ ಎಲ್ಲ ರೆಡಿ ಮಾಡಿ ಅನ್ನಕ್ಕೆ ಇಟ್ಟಿದೀವಿ ಹೊಸ ಕುಕ್ಕರಲ್ಲಿ.
ಕಡ್ಡಿ ಹಾಕ್ಲ ಬೇಡ ಸರ್?
ಬೇಡ ಬೇಡ, ಬರೀ ಸೊಪ್ಪು ಸಾಕು. ಅಂತೂ ಇಂತೂ ಅಡುಗೆ ಮಾಡಿದ್ದೆಲ್ಲ ರೆಡಿ ಆಯ್ತು. ನೋಡ್ಬೋದು ಸೊಪ್ಪಿನ ಸಾಂಬಾರು, ಆಹಾ ಹಾ ಹಾ, ಸಖತ್ತಾಗೈತೆ. ಸ್ವಲ್ಪ ನೀರು ಜಾಸ್ತಿ ಆಗೈತೆ ಅನ್ನೋದೊಂದು ಬಿಟ್ರೆ ಇನ್ನೆಂಥದ್ದು ಇಲ್ಲ, ಚೆನ್ನಾಗಾಗೈತೆ. ನೋಡೋಣ, ಊಟ ಮಾಡಿ ಹೇಳ್ತೀವಿ ಹೆಂಗಿದೆ ಟೇಸ್ಟು ಅಂತ. ಮಂಜಣ್ಣ ಹೆಂಗಾಗೈತೆ ಬ್ರೋ ಸಾಂಬಾರು?
ಹೇಳ್ ಬ್ರೋ. ಊಟ
ತಿಂದ ಮೇಲೆ ಹೇಳ್ರಂತೆ. ಎಲ್ಲ ಅಡುಗೆ ಮಾಡಿದ್ದಾಯ್ತು, ಇವಾಗ ಎಲ್ಲ ಮತ್ತೆ ಎತ್ತಿಟ್ಟು ಮಲಗಬೇಕು. ಏನ್ರಿ ನಮ್ಮ ಭಟ್ರು ಇವರೇ ಇವತ್ತು ಹೆಲ್ಪರು, ಅವರೇ ಸಾಂಬಾರು ಮಾಡಿದ್ದು, ನಾವು ಹೆಲ್ಪರ್ ಆಗಿದ್ದೀವಿ.
ಏನೂ ಇಲ್ಲ, ಗಟ್ಟಿ ಆಗ ಸಾಂಬಾರು. ಏ ಇಲ್ಲಪ್ಪ, ಇವರೇ ಮಾಡ್ರದೆಲ್ಲ.
ನಾನು ಮುಂಜಾನೆ ಹೇಳ್ತೀನಿ ಇವಾಗ.
ನಾನಲ್ಲ ನಾನಲ್ಲ, ಇವ್ರು ಮಾಡಿದ್ದು.
ಇವರೇ ಮಾಡಿದ್ದು.
ಇಲ್ಲ, ಇನ್ನೊಬ್ರು ಇದ್ದಾರೆ ಕೊತ್ಮುರಿ ಸೊಪ್ಪು ಬಿಡಿಸ್ತಾ ಬರ್ತಾರೆ, ಎಲ್ಲ ಹೋಗಿದಾರೆ, ಸ್ವಲ್ಪ ಬರ್ತಾರೆ.
ಪ್ಲೇಟ್ ತರಕ್ ಹೋದ್ರು, ಅವ್ರು ಬಂದ್ರು.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದ್ರೆ ನಿನ್ನೆ ನೈಟ್ ಅಡುಗೆ ಗಿಡ್ಗೆ ಎಲ್ಲ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಮೊಬೈಲ್ ಆಫ್ ಆಗೋಗಿತ್ತು. ಹಂಗಾಗಿ ಊಟ ಮಾಡೋದೇನು ತೋರ್ಸಕ್ ಹೋಗ್ಲಿಲ್ಲ. ಊಟ ಮಾಡಿ ಮಲ್ಕೊಂಡ್ವಿ. ಇವಾಗ ಮಾರ್ನಿಂಗ್ ಎದ್ಬಿಟ್ಟು ಸೀದಾ ಆಫೀಸ್ ಹತ್ರ ಹೋಗ್ತಾ ಇದೀನಿ. ನೋಡೋಣ ಏನ್ ಲೋಡಿಂಗ್ ಅಂತ. ಗಾಡಿ ಗಿಡಿ ಎಲ್ಲ ವಾಶ್ ಮಾಡ್ಕೊಂಡು ಆರಾಮಾಗೆ ಫ್ರೆಶ್ ಆಗಿ ನಾವು ಹೋಗ್ತಾ ಇದೀವಿ. ಶರತ್ ಬ್ರೋ, ಹೆಂಗಾಗಿತ್ತು ರಾತ್ರಿ ಅಡುಗೆ?
ಹಾ,
ಉಳ್ಸೊಪ್ಪು ಅನ್ನ ಖಾಲಿನೇ ಆಗೋಯ್ತು ಬ್ರೋ.
ಚೆನ್ನಾಗಿ
ನೀವು ಅನ್ರಿ ಡೈಲಾಗ್ ಹೊಡೆದ್ರಿ ಒಂದು, ಬೆಳಗ್ಗೆಗೂ ಇದಾಗ್ಬೋದ ಸಾಂಬಾರ್ ಅಂದ್ರಿ, ಅದು ಉಳಿಲೇ ಇಲ್ಲ ಬ್ರೋ. ಆ
ಏನು ಉಳ್ಕೊಳ್ಳಿಲ್ಲ.
ಒಳ್ಳೆ ಊಟ ಆಯ್ತು. ನೋಡೋಣ ಇವಾಗ ಏನಾನ ಮಾಡೋ ಪ್ಲಾನಿಂಗ್ ಐತೆ, ಏನೋ ನೋಡೋಣಂತೆ, ಅಲ್ಲಿ ಹೋಗಿ ಡಿಸೈಡ್ ಮಾಡೋಣ. ಐದು ಗಾಡಿನೂ ಹಿಂದೆ ಬರ್ತಾ ಇದೆ, ಒಂದೊಂದೇ ಒಂದೊಂದೇ ಒಂದೊಂದೇ. ಸೀದಾ ಆಫೀಸ್ ಹತ್ರ ಹೋಗೋಣ. ಇವತ್ತು ಐದು ಗಾಡಿಗೆ ಒಂದ್ ಎರಡು ಗಾಡಿ ಲೋಡ್ ಆದ್ರೆ ಹೆಚ್ಚಾಗೋಯ್ತು. ಏನೇನಾಗುತ್ತೋ ಏನ್ ಕತೆನೋ ಗೊತ್ತಿಲ್ಲ. ಬೇರೆ ಕಡೆನೂ ಕೇಳಿದ್ವಿ ಲೋಡಿಂಗು, ಇನ್ನು ಯಾರು ಏನು ಹೇಳ್ತಾ ಇಲ್ಲ. ನೋಡೋಣ, ಮಳೆ ಬಂದ್ರೆ ಇಲ್ಲ ಇದೇ ಸಮಸ್ಯೆ, ಲೋಡಿಂಗೇ ಇರಲ್ಲ. ಬೆಳಗ್ಗೆ ಇಲ್ಲಿಂದ ಆಫೀಸ್ ಹತ್ರ ಹೋಗಿ ಬಂದಿದ್ದಾಯ್ತು. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಕಾದ್ರು ಎರಡನೇ ದಿನನೂ ಏನು ಲೋಡ್ ಬರಲಿಲ್ಲ. ಹಂಗಾಗಿ ಸೀದಾ ಗಾಡಿ ಹತ್ರ ಬಂದು ನೈಟು ಮತ್ತೆ ಅಡುಗೆ ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಏನಪ್ಪ ಇವತ್ತಿನ ಸ್ಪೆಷಲ್ಲು ಅಂದರೆ ಮಿಕ್ಸಿ ನೋಡಿದ್ರೆ ಗೊತ್ತಾಗ್ತಾ ಇರ್ತದೆ ನಿಮಗೆ. ಏನ್ ಬ್ರೋ ಮಂಜು ಬಾಯ್, ಇವತ್ತೇನು special?
Chicken
Chicken chicken chilli chicken,
ಜವಾರಿ ಚಿಕನ್, ಜವಾರಿ ಜವಾರಿ ಚಿಕನ್.
ಇಷ್ಟೊಂದು ಸೈಲೆಂಟ್ ಮಾತಾಡ್ತಾರಲ್ಲ ಮಂಜು ಭಾಯ್, ಎಷ್ಟೊಂದು
ಹಾ,
ಜವಾರಿ ಚಿಕನ್.
ಸೈಲೆಂಟ್ ಮಾತಾಡ್ತಾರಲ್ಲ ನೀವು?
ಯಾರ ಸೈಲೆಂಟ್?
ಹಾ
ಏನ್ ಸೈಲೆಂಟ್ ಮಾಡ ಬ್ರೋ?
ಮಾತು ಸ್ಟೈಲ್ನೇ ಚೇಂಜ್ ಆಗುತ್ತೆ ಕ್ಯಾಮ್ರಾ ನೋಡಿದ್ಮೇಲೆ.
ಹ್ಮ್ ನಮ್ ಸ್ವಾಮಿ ಬ್ರೋ ಹೋಗ್ಬಿಟ್ರು, ನಮ್ ಫ್ರೆಂಡು.
ಆರಾಮ್. ಹಾ ಹ್ಮ್
ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು.
ಲೋಡ್ ಮಾಡ್ಕೊಂಡು ಹೋಗೋರು ಹೋಗ್ಬಿಟ್ರು ಅಂದ್ರೆ ಹಂಗಲ್ಲ, ಲೋಡ್ ಮಾಡ್ಕೊಂಡು
ಓ ಮ್ಯಾಲಿಗೆ ಹೋಗಿದ್ದು ಹೋಗ್ರಿ.
ಲೋಡ್ ಮಾಡ್ಕೊಂಡು ಹೋದ್ರು. ಈಗ ಅನ್ನಕ್ಕೆ ಇಟ್ಟಿದೀವಿ, ಅನ್ನ ರೆಡಿ ಆಗ್ತಾ ಐತೆ. ಚಿಕನ್ಗೆ ಖಾರ ಅರಿಯಕ್ಕೆಲ್ಲ ರೆಡಿ ಮಾಡ್ಕೊಂತ ಇದೀವಿ. ಎಲ್ಲ ಕಟ್ ಮಾಡಿದ್ದಾಯ್ತು. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಆಯ್ತು. ಕಾಯಿ ಒಂದು ಮಿಸ್ಸಿಂಗು, ತೆಂಗಿನಕಾಯಿ ಒಂದಿದ್ರೆ ಇನ್ನೂ ಸೂಪರ್ ಆಗ ಚಿಕನ್ನು ನಡೀತತೆ. ಒಂದಿಲ್ಲ ಅಂದ್ರೆ ಏನು ಟೇಸ್ಟ್ ಹೆಂಗೆ ಕೆಟ್ಟಾಗಲ್ಲ. ಏನನ್ಸು ಕರೆಕ್ಟಾ?
ನೀರು ಮುಚ್ಚಳ ಇದಾಗಿಲ್ಲ.
ಓಕೆ, ಸದ್ಯಕ್ಕೆ ಇವಾಗ ಮಿಕ್ಸಿಗೆ ಹಾಕೊಂಡು ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತಾ ಇದೀವಿ. ನೋಡಿ, ಇದೆ ನಮ್ಮ ಮಿಕ್ಸಿ. ಎಷ್ಟು ಬೇಗ ಪೇಸ್ಟ್ ಆಗ್ಬಿಡ್ತದೆ, ಟೆನ್ಷನ್ ಇಲ್ಲ. ಏನಂದ್ರೆ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬೇಕಾಗುತ್ತೆ. ನೋಡಿ ಇಲ್ಲಿ ನೋಡಿ, ಆಲ್ರೆಡಿ ಟೊಮೊಟೊ ಈರುಳ್ಳಿ ಪೇಸ್ಟ್ ಆಗ್ತಾ ಐತೆ. ಎಲ್ಲ ಒಂದು ಅರ್ಧಂಬರ್ಧ ಮಿಕ್ಸಿಗೆ ಹಾಕೊಂಡಿದ್ದೆಲ್ಲ ಆಯಿತು. ಚಾರ್ಜ್ ಖಾಲಿ ಆಗೋಯ್ತು. ಎರಡು ಸಾರಿ ಚಾರ್ಜ್ಗೆ ಹಾಕಿದ್ವಿ, ಎರಡು ಸಾರಿನೂ ಆಫ್ ಆಗೋಯ್ತು ಮಿಕ್ಸಿ. ನಾವು ಮೊದಲೇ ಚಾರ್ಜ್ಗೆ ಹಾಕ್ಬೇಕಿತ್ತು, ಫುಲ್ ಚಾರ್ಜ್ ಮಾಡ್ಕೊಂಡಿರ್ಲಿಲ್ಲ. ಹತ್ತು ನಿಮಿಷ ಹಾಕೋದು, ತಂದು ಹಾಕೋದು, ಖಾಲಿ ಆಗೋದು, ಇದೇ ಆಗ್ಬಿಟ್ಟೈತೆ. ಮಂಜಣ್ಣ, ಟೈಮ್ ಎಷ್ಟಾಯ್ತು ನೋಡ್ರಿ.
ಅಣ್ಣ? ಒಂಬತ್ತುವರೆ.
ಮಿಕ್ಸಿ ಚಾರ್ಜೇ ಇಲ್ಲ, ಆಗ್ಲೆಲ್ಲ ಖಾಲಿ ಆಗ್ತೈತೆ.
ಹಾ.
ಭರ್ಜರಿಯಾಗಿ ಚಿಕನ್ ಮಾಡ್ತಾ ಇದೀವಿ, ನೋಡ್ಬೋದು. ಕುಕ್ಕರ್ ಯಾಕೆ ಇದು ಇಷ್ಟುದ್ದ ಐತೆ, ಒಂದ್ಲೇ ಇದಿದ್ದಂಗೆ ರೈಲ್ ಇದ್ದಂಗೆ ಐತಲ್ಲ, ಮೇಲಿಂದ ಕೆಳಕೈತೆ. ಮಸಾಲೆ ಎಲ್ಲ ರೆಡಿ ಆಗೈತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಮತ್ತು ಕೊತ್ತಂಬರಿ ಪೇಸ್ಟು, ಈರುಳ್ಳಿ ಪೇಸ್ಟ್ ಎಲ್ಲ ಒಂದೇದ್ರಾಗ ಹಾಕೊಂಡ್ಬಿಟ್ಟಿದೀವಿ. ಒಳ್ಳೆ ಚಿಕನ್.
ಒಳ್ಳೆ ಚಿಕನ್ ಸಾಂಬಾರು ಮತ್ತು ಚಪಾತಿ ಜೊತೆಗೆ ಕುಷ್ಕ ರೆಡಿ ಮಾಡಿದ್ದಾಯಿತು. ಚಪಾತಿ ಇಲ್ಲೇ ಪಾರ್ಸಲ್ ತೊಗೊಂಬಂದಿದ್ವಿ. ಹೆಂಗಿದೆ ಬ್ರೋ?
ಸೂಪರ್ ಬ್ರೋ, ಚೆನ್ನಾಗಾಗಿದೆ.
ಊಟ ಮಾಡಿ.
ಖಾರ ಉಪ್ಪು ಎಲ್ಲ ಚೆನ್ನಾಗಿದೆ. ಚಿಕನ್ ಮಾತ್ರ ಭಟ್ರ ಎರಡು ಭಟ್ರ ಎರಡು ಭಟ್ರೆ.
ಉಪ್ಪು ಖಾರ ಎಲ್ಲ ನಾವು ಮಾಡಿದ್ದಲ್ಲ ಗುರು, ನಾವೇ ಮಾಡಿದ್ದು. ಬಟ್ ಚೆನ್ನಾಗಾಗೈತೆ, ಸೂಪರಾಗಿ ಆಗೈತೆ. ಶರತ್ ಬ್ರೋ ಹೆಂಗಿದೆ? ಅವತ್ತು ಕೊಯಮತ್ತೂರಲ್ಲಿ ಮಾಡಿದ್ವಲ್ಲ, ಅದಕ್ಕಿಂತ ಏನು ಪರವಾಗಿಲ್ಲ.
ಚೆನ್ನಾಗೈತೆ.
ಅವತ್ತು ಸ್ವಲ್ಪ ಗಟ್ಟಿ ಮಾಡಿದ್ವಿ ಇಬ್ಬರೇ ಅಂತ, ಇವಾಗ ಸ್ವಲ್ಪ ನೀರು ನೀರು ಮಾಡಿದ್ವಿ ಅಷ್ಟು, ಜಾಸ್ತಿ ಜನ ಅಂತ.
ಸ್ವಲ್ಪ ಜಾಸ್ತಿ ಜನ ಮಂಜುನಾಥ್ ಇದ್ರಲ್ಲ.
ಮಂಜಣ್ಣ ಹೆಂಗಿದೆ ಸರ್?
ಅಣ್ಣ ಏಕ್ ನಂಬರ್, ಏಕ್ ನಂಬರ್.
ಏಕ್ ನಂಬರ್.
ಅಸ್ಲಿ ಅಸ್ಲಿ.
ಒಳ್ಳೆ ಊಟ. ಹಿಂಗಿದ್ಬಿಟ್ರೆ ಒಂದು ವಾರ ಬೇಕಾದ್ರೆ ಇರ್ಬೋದಲ್ಲ ಸಾಂಗ್ಲಾಗಿ
ಏ ಬ್ರೋ, ಇನ್ನೂ ಹದಿನೈದು ದಿವಸ ಇರೋಣ.
ಹಿಂಗೆ ಆಟ ಬೋದು, ಹಿಂಗೆ ಆಟ ಬೋದು.
ಹಾ,
ಮನ್ಗೋಗ್ ಮನ್ಸೇ ಬರಲ್ಲ,
ಅಲ್ವಾ?
ಇನ್ನೂ ಹದಿನೈದು ದಿವಸ ಇಲ್ಲೇ ಇರೋಣ.
ಮನ್ಗೋಗ್ ಮನ್ಸೇ ಬರಲ್ಲ ಬ್ರೋ, ಹಿಂಗೆ ಆಟ ಬೋದು, ಏನ್ ತೊಂದ್ರೆ ಇಲ್ಲ.
ಹಾ.
ಒಳ್ಳೆ ಊಟ, ಸಖತ್ತಾಗೈತೆ. ಡೈಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂತ ಪ್ಲಾನ್ ಮಾಡ್ತೀವಿ, ಬಟ್ ರನ್ನಿಂಗಲ್ಲಿ ಇರ್ತೀವಲ್ಲ, ಹಂಗಾಗಿ ಆಗೋದೇ ಇಲ್ಲ ಅಡುಗೆ ಮಾಡೋಕ್ಕೆ, ಊಟ ಮಾಡೋಕ್ಕೆ. ಹಿಂಗೆ ಆಲ್ಟ್ ಆದಾಗ ನಾಲ್ಕೈದು ಗಾಡಿ ಜೊತೆಗಿದ್ದಾಗ ಅಡುಗೆ ಮಾಡ್ಕೊಂಡು ತಿನ್ನೋ ಮಜಾನೇ ಬೇರೆ. ಟೇಸ್ಟ್ ಅಂತೂ ಸೂಪರ್ ಆಗೈತೆ. ಹೊಟ್ಟೆ ತುಂಬ ಊಟ ಮಾಡಿ ಮಲ್ಗನ, ಊಟ ಮಾಡಿ ಆಮೇಲೆ ಸಿಗ್ತೀವಿ. ಅಡುಗೆ ಮಾಡಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ದೆಲ್ಲ ಆಯಿತು. ಇವಾಗ ಮಲಗೋ ಸಮಯ. ನೋಡೋಣ ನಮ್ಮ ಅದೃಷ್ಟ, ನಾಳೆ ನಾನು ಲೋಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನು ಎರಡು ದಿನ ಆಗೋಯ್ತು ಸಾಂಗ್ಲಿಗೆ ಬಂದು. ನಿನ್ನೆ ಆಲ್ಟಿಂಗ್, ಇವತ್ತು ಆಲ್ಟಿಂಗು. ನಾಳೆ ನಾನು ಲೋಡ್ ಆದರೆ ಒಳ್ಳೇದು. ಸುಮ್ಮನೆ ಲಾಂಗನ ಓಡಿಸ್ಬೇಕು ಬ್ರೋ. ಶರತ್ ಬ್ರೋ, ಹ್ಞೂ ರಾಜ್ಕೋಟ್ ಗೀಜ್ಕೋಟ್ ಹೋಗೋಣ.
ಹೌದು. ಹ್ಮ್
ಅದೊಂದು ಫೆರ್ರಿದೊಂದು ವೀಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಅದನ್ನು ಮಾಡ್ಬೇಕು ಬ್ರೋ.
ಹೌದು.
ಗುಜರಾತು ಸೂರತಿಂದ ಇದಕ್ಕೆ, ಅದು ಯಾವುದು ಊರು ಬ್ರೋ ಅದು, ಅದ್ರ ಹೆಸರೇ ಬರಲ್ಲ,
ಹ್ಮ್ ಹ್ಮ್
ಭಾವನಗರ್. ನಮ್ಮ ಗಾಡಿನ ಫೆರ್ರಿಗೆ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಒಂದು ಸಾರಿ.
ಹೋಗಲ್ಲ.
ನೆಲದ ಮೇಲೆ ಓಡಿಸಿದ್ದಾಯಿತು, ರೋರೋ ಟ್ರೈನ್ಗೆ ಹಾಕಿದ್ದಾಯಿತು, ಫೆರ್ರಿ ಒಂದು ಬಾಕಿ ಐತೆ, ಅದನ್ನು ಒಂದು ಮಾಡೋಣಂತೆ ಸದ್ಯದಲ್ಲೇ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ.